ಸರ್ವ ಸುಸಜ್ಜಿತವಾದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಏನು ಕರಿತೇವೆ, ಅದು ಆಗ್ಬೇಕಂತ ಹೇಳೋದು ನಮ್ಮ ಎಲ್ಲರ ಒಕ್ಕೊರಲ ಧ್ವನಿ. ಖಾಸಗಿ ಆಸ್ಪತ್ರೆಗಳ ಲಾಬಿಯಿಂದಾಗಿ ಉತ್ತರ ಕನ್ನಡದಲ್ಲಿ ಸರ್ಕಾರಿ ಆಸ್ಪತ್ರೆ ಆಗ್ತಾ ಇಲ್ಲ ಅಂತ ಹೇಳುವಂಥದ್ದು ನನ್ನ ವಾದ. ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ 12 ತಾಲೂಕುಗಳ ನೂರಾರು ಕಾಲೇಜುಗಳು ಸಂಲಗ್ನಗೊಂಡಿರುವುದು ಧಾರವಾಡ ವಿಶ್ವವಿದ್ಯಾಲಯ. ಅದೇ ಉತ್ತರ ಕನ್ನಡಕ್ಕೆ ಯೂನಿವರ್ಸಿಟಿ ಮಾಡ್ಲಿಕ್ಕಾಗಲ್ವಾ? ಈ ಅಭಿವೃದ್ಧಿ ಅಂತ ಪ್ರಶ್ನೆ ಬಂದ ಕೂಡಲೇ ನಾನು ಈ ರಸ್ತೆ, ಸೇತುವೆ, ಮೂಲಸೌಕರ್ಯ ಇವುಗಳ ಬಗ್ಗೆ ಹೆಚ್ಚು ಫೋಕಸ್ ಮಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಇವುಗಳ ಬಗ್ಗೆ ನಾವು ದಿನನಿತ್ಯ ಹೋರಾಟ ಮಾಡ್ತಾ ಇದ್ದೇವೆ. ಇನ್ನೊಂದು ಮಗ್ಗಲಿದೆ, ಅವುಗಳ ಬಗ್ಗೆ ಹೇಳ್ತಾ ಇದ್ದೇನೆ. ಅಂದರೆ ಭೂಮಿ ಕೇಂದ್ರಿತವಾದಂಥದ್ದು, ಅರಣ್ಯ ಅತಿಕ್ರಮಣ ಭೂಮಿ ಸಕ್ರಮ ಆಗಲೇಬೇಕು. ಯಾಕಂತಂದರೆ ಲಕ್ಷಗಟ್ಟಲೆ ಜನ ಕುಟುಂಬಗಳು ಅದ್ರ ಮೇಲೆ ಆಧಾರಿತವಾಗಿದ್ದಾವೆ. 2011ರ ಜನಗಣತಿಯಲ್ಲಿ ನಮ್ಮ ಜಿಲ್ಲೆ 14.5 ಲಕ್ಷ ಜನಸಂಖ್ಯೆ ಇರೋದು. ಅದರಲ್ಲಿ ಇವತ್ತಿಗೆ ಎಷ್ಟು ಜನರ ಕೈಯಲ್ಲಿ ಭೂಮಿ ಇದೆ, ಎಷ್ಟು ಸಣ್ಣ ಹಿಡುವಳಿದಾರರು, ಎಷ್ಟು ದೊಡ್ಡ ಹಿಡುವಳಿದಾರರು ಅಂತ ಹೇಳೋದನ್ನು ನಾವು ಕರೆಕ್ಟಾಗಿ ಗಣನೆಗೆ ತಗೊಂಡ್ರೆ ನಮಗೆ ನಿಜವಾಗಿಯೂ ಈ ದಿನಾಲೂ ಹಸಿರು ಬೆಳೀತಾ ಇದ್ದಂಥ ಅರಣ್ಯ ಅತಿಕ್ರಮಣದಾರರ ಬಗ್ಗೆ ನಮಗೆ ಅನೇಕರು ಅದನ್ನ ಹೈಡ್ ಮಾಡ್ತಾ ಇದ್ದಾರೆ. ಅವರು ರೈತರೇನೆ, ಆದರೆ ಅವರ ಬದುಕು ಇವತ್ತು ಮೂರಾ ಬಟ್ಟೆ ಆಗ್ತಾ ಇದೆ. ಅವುಗಳಿಗೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಕಾಯ್ದೆಯನ್ನು ತಿದ್ದುಪಡಿ ಮಾಡಿಸ್ಬೇಕಾಗಿತ್ತು, ಆ ಕೆಲಸವನ್ನು ಕೂಡ ಈ ಭಾಗದವ್ರು ಮಾಡಲಿಲ್ಲ. ಹಾಗಾಗಿ ಅಭಿವೃದ್ಧಿ ಅಂತ ಹೇಳುವಂಥದ್ದು ಆ ವಿಚಾರದಲ್ಲೂ ಕೂಡ ಇದೆ. ನಾನು ಈಗಾಗಲೇ ಈ ಕಡಲ ಜೀವಶಾಸ್ತ್ರ ಮತ್ತು ಕಡಲ ವೈದ್ಯಕೀಯದ ಬಗ್ಗೆ ಹೇಳಿದೆ. ಆ್ಯಕ್ಚುಲಿ ಇದರ ಬಗ್ಗೆ ಅನೇಕರು ನಾವು ಫೋಕಸ್ ಮಾಡಬೇಕಂತ ಅವಶ್ಯಕತೆ ಇದೆ ಕಡಲ ವೈದ್ಯಕೀಯದ ಬಗ್ಗೆ. ಇನ್ನೊಂದು ನಮ್ಮಲ್ಲಿ ಸುಸಜ್ಜಿತವಾದಂಥ ಆಸ್ಪತ್ರೆ ವಿಚಾರ ಬಂದಾಗ ನೋಡಿ, ಇವರು ಘಟ್ಟದ ಮೇಲೆ ಘಟ್ಟದ ಕೆಳಗೆ ಅಂತ ಸುಲಭದಲ್ಲಿ ಶೈಕ್ಷಣಿಕ ಜಿಲ್ಲೆ ಮಾಡಿಬಿಟ್ರು ಅಲ್ಲ. ನೀವು ಘಟ್ಟದ ಮೇಲೆ ಒಂದು ಅತ್ಯಂತ ಸುಸಜ್ಜಿತವಾದಂಥ ಆಸ್ಪತ್ರೆ, ಘಟ್ಟದ ಕೆಳಗಡೆ ಒಂದು ಆಸ್ಪತ್ರೆ ಯಾಕೆ ಮಾಡಲಿಲ್ಲ? ಘಟ್ಟದ ಮೇಲ್ಗಡೆ ದಾಂಡೇಲಿಯಲ್ಲಿ ESIC ಆಸ್ಪತ್ರೆ, ಸುಸಜ್ಜಿತ ಆಸ್ಪತ್ರೆ ಮಾಡ್ಬೋದಾಗಿತ್ತು. ನಮ್ಮ ಜಿಲ್ಲೆ ಕೇಳಿದರು. ಆದರೆ ಗುಲ್ಬರ್ಗಾದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲಿ ಒಂದು ESI ಆಸ್ಪತ್ರೆಯನ್ನು ಏನು ತಯಾರಿ ಮಾಡಿದ್ರಲ್ಲ, ಅದ್ಭುತವಾದಂಥ ರೀತಿಯಲ್ಲಿ ಅಲ್ಲಿ ಇದಾಯಿತು. ಆದರೆ ಉತ್ತರ ಕನ್ನಡದಲ್ಲಿ ಮಾಡ್ಬೋದಾಗಿತ್ತು. ಉತ್ತರ ಕನ್ನಡದಲ್ಲಿ ಈಗ ಕೇವಲ ಇರುವಂಥದ್ದು 7 ತಾಲೂಕಿನಲ್ಲಿ ESI dispensary, ESIದು, ESICದಲ್ಲ. ದಾಂಡೇಲಿಯಲ್ಲಿ 7 ಎಕರೆ ಜಾಗ ಇದೆ. ಈಗಾಗಲೇ 100 ಹಾಸಿಗೆಯಷ್ಟು, 100 ಹಾಸಿಗೆ ಆಸ್ಪತ್ರೆ ಈಗಾಗಲೇ ಜಿಲ್ಲೆಯ ಏಕೈಕ ESI ಆಸ್ಪತ್ರೆ, ಅದನ್ನು ಕೂಡ ಬರ್ಬಾದ್ ಮಾಡಿ ಈಗ ಅದನ್ನು ತಡೆ ಹಿಡಿತಾ ಇದ್ದಾರೆ. ಅಂದರೆ ಆರೋಗ್ಯ, ಜನತೆಯ ಆರೋಗ್ಯ ಅಂತ ಹೇಳೋದು ಇವತ್ತು ಮೂರಾ ಬಟ್ಟೆ ಆಗ್ತಾ ಇದೆ. ನಾನು ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ನಾವು ಜಿಲ್ಲೆಯ ಒಂದು ಪ್ರಧಾನ ಕೇಂದ್ರದಲ್ಲಿ ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಸರ್ವ ಸುಸಜ್ಜಿತವಾದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತೇಳಿ ಏನು ಕರಿತೇವೆ, ಅದು ಆಗ್ಬೇಕಂತ ಹೇಳೋದು ನಮ್ಮ ಎಲ್ಲರ ಒಕ್ಕೊರಲ ಧ್ವನಿ, ಎಲ್ಲ ಸಂಘಟನೆಗಳದು. ಯಾಕೆಂದರೆ ಆರೋಗ್ಯ ಕಾಂಗ್ರೆಸ್ಸು BJP communist ಪ್ರಶ್ನೆ ಅಲ್ಲ ಆರೋಗ್ಯಕ್ಕೆ, ಅದು ಎಲ್ಲರ ಜನತೆಯ ಆರೋಗ್ಯ, ಜನಾಂದೋಲನವಾಗಿ ಅದು ಬರಬೇಕಾದಂಥದ್ದು. ಆದರೆ ದಾಂಡೇಲಿಯ ESIC ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದರಲ್ಲಿ ಒಂದು ಮುಖ್ಯವಾಗಿ ನಮ್ಮ ಜನತೆ ಗಮನಿಸಬೇಕು, ಇದು ಕೇವಲ ಕಾರ್ಮಿಕರಿಗೆ ಅಂತ ಹೇಳ್ಕೊಂಡು ಜನ ಏನು ಮಾಡಿದ್ದಾರೆ, ಅದು ಕಾರ್ಮಿಕರದ್ದು ಅಂತ.
ESIC ಆಸ್ಪತ್ರೆಯಲ್ಲಿ ಎಲ್ಲ ಜನತೆಗೆ ಒಳರೋಗಿಗಳಾಗಿ ಹೊರರೋಗಿಗಳಾಗಿ ಹೋಗಲಿಕ್ಕೆ ಅವಕಾಶ ಇದೆ. ಕಾಯ್ದೆ ತಿದ್ದುಪಡಿಯಾಗಿದೆ. ಕಳೆದ UPA ಸರ್ಕಾರ ಇರಬೇಕಾದ್ರೇ ESIC ಆಸ್ಪತ್ರೆಯ ಎಲ್ಲ ಸೌಲಭ್ಯಗಳನ್ನು ಎಲ್ಲರಿಗೂ ಕೊಡಬೇಕು ಅಂತ ಹೇಳುವಂಥದ್ದು ಕೂಡ ಇದೆ. ಅದನ್ನು ಯಾಕೆ ನಾವು ಮಾಡ್ತಾ ಇಲ್ಲ ನಮ್ಮಂಥ ಜಿಲ್ಲೆಯಲ್ಲಿ? ಈಗ ಇರುವುದು ಮುಚ್ಕೊಂಡೋಯ್ತು. ಇನ್ನು ಇರುವ 7 ಡಿಸ್ಪೆನ್ಸರಿ ಇದೇನು, ಡಿಸ್ಪೆನ್ಸರಿಗಳಲ್ಲಿ ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ ಅಂತ ವ್ಯವಸ್ಥೆ ಇದೆ ಒಂದು. ಹಾಗಾಗಿ ಅಭಿವೃದ್ಧಿ ವಿಚಾರ ಬಂದಾಗ ಜನಜನಿತವಾದ ಅಭಿವೃದ್ಧಿ ಕಲ್ಪನೆ ಬಗ್ಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಆಸ್ಪತ್ರೆಯ ವಿಚಾರ ನಮಗೆ ಬೇಕು. ಆಸ್ಪತ್ರೆ ಎಲ್ಲರಿಗೂ ಕೂಡ ಸಿಗಲಿಕ್ಕೆ ಸಾಧ್ಯ ಆಗಬೇಕು. ನಾವು ಬಾಂಬೋಲಿಮ್ಗೋ ಅಥವಾ ಈಚೆ ಕಡೆನೋ ಮಣಿಪಾಲಿಗೋ ಅಲ್ಲಿ ಇಲ್ಲಿ ಹೋಗುವಂಥ ಇದೊಂದು ಖಾಸಗಿ ಆಸ್ಪತ್ರೆಗಳ ಲಾಭಿಯಿಂದಾಗಿ ಉತ್ತರ ಕನ್ನಡದಲ್ಲಿ ಸರ್ಕಾರಿ ಆಸ್ಪತ್ರೆ ಆಗ್ತಾ ಇಲ್ಲ ಅಂತ ಹೇಳುವಂಥದ್ದು ನನ್ನ ವಾದ. ಮತ್ತು ಕಾರವಾರದಲ್ಲಿ ವೈದ್ಯಕೀಯ ಕಾಲೇಜು ಆಗಿದೆ. ಈ ಸದ್ಯಕ್ಕೆ ಅದರಲ್ಲಿ ಮಾಡಲಿಕ್ಕೆ ಅದರ ಜಾಗ ಇದೆ, ಮನಸ್ಸು ಮಾಡಿದರೆ ಜಾಗ ಇದೆ. ಯಾವ ಯೋಜನೆಗಳಿಗೆ ನಾವು ಮನಸ್ಸು ಮಾಡೋದಿಲ್ಲಲ್ಲ. ಈಗ ನೋಡಿ, ಸಾಗರಮಾಲ ಅನೇಕರಿಗೆ ಅದು ಭಾಳ ತೊಡಕಾದಂಥ ಒಂದು ಯೋಜನೆಯಾಗಿ ಇರುವಂಥದ್ದು, ಅದನ್ನು ಮಾಡಲಿಕ್ಕೆ ಇವ್ರ ಹತ್ರ ಜಾಗ ಇದೆ. ಉದ್ಯೋಗ ಸೃಷ್ಟಿಯಲ್ಲಿ ಅಂದರೆ ಸ್ಥಳೀಯರಿಗೆ ಉದ್ಯೋಗ ಸೃಷ್ಟಿಯನ್ನು ಮಾಡದೇ ಇರತಕ್ಕಂಥ ಅನೇಕ ಯೋಜನೆಗಳು ನಮ್ಮ ಜಿಲ್ಲೆಯಲ್ಲಿದ್ದಾವೆ. ಯಾವ್ಯಾವುದು? ಕೈಗಾ ಅಣುಸ್ಥಾವರ ಇದೆ, hydro electrical power project, atomic energy corporation power corporation ಇದೆ. ಆಮೇಲೆ ನಮ್ಮಲ್ಲಿ ಸೀಬರ್ಡ್ ಅಂತಂದರೆ ನೇವಲ್ ಬೇಸ್ ನೌಕಾನೆಲೆ, ಆ ಒಂದು ಯೋಜನೆ ಇದೆ. ಹೀಗೆ ನಾವು ನೋಡಿದರೆ ನಮಗೆ ಇದರಲ್ಲಿ ಎಷ್ಟು ಉದ್ಯೋಗಾವಕಾಶ ಸಿಕ್ಕಿದೆ ನಿಮಗೆ ಈಗಾಗಲೇ ಗೊತ್ತಿರ್ಬೋದು. 2030ನೇ ಇಸುವಿಗೆ ಕಾರವಾರದ ನೌಕಾನೆಲೆ ಇಲ್ಲಿಂದ 24 ಕಿಲೋಮೀಟರ್ ದೂರದವರೆಗೆ ವಿಸ್ತರಿಸಿದಂಥ ನೌಕಾನೆಲೆಯಾಗಿ ಪೂರ್ತಿಯಾಗಿ ಮಾರ್ಪಾಡಾಗಿ ಏಷ್ಯಾದ ನಂಬರ್ 1 ನೌಕಾನೆಲೆ ಆಗಲಿಕ್ಕಿದೆ. ಹಾಗಾದರೆ ಕಾರವಾರಕ್ಕೆ, ಉತ್ತರ ಕನ್ನಡ ಜಿಲ್ಲೆಗೆ ಕೊಡುಗೆ ಏನು? ನಾನು ಸಂವಿಧಾನದ ವಿರೋಧಿ ಅಲ್ಲ, ಆದರೆ ಇದೇ ಸಂವಿಧಾನದ ಒಳಗಡೆ ನಾನು ಭೂಮಿಯನ್ನು ಕಳ್ಕೊಂಡಾಗ, ನಮ್ಮವರು ಭೂಮಿಯನ್ನು ಕಳ್ಕೊಂಡಾಗ ಅವರುಗಳಿಗೆ ಮತ್ತು ಈ ಜಿಲ್ಲೆಗೆ ತ್ಯಾಗ ಮಾಡಿದಂಥ ಜಿಲ್ಲೆಗೆ ನಾವೇನು ಕೊಟ್ಟಿದ್ದೇವೆ? ಹಾಗಾಗಿ ಅಭಿವೃದ್ಧಿ ಹೀನತೆಯೆಡೆಗೆ ಹೋಗಬೇಕೆ, ಅಭಿವೃದ್ಧಿಯ ಕಡೆಗೆ ಸಾಗಬೇಕೆ ಅಂತ ಹೇಳುವಂಥ ಪ್ರಧಾನ ಪ್ರಶ್ನೆ ಇದರಲ್ಲಿದೆ. ಇನ್ನು ಪ್ರಮುಖವಾಗಿ ಇರ್ತಕ್ಕಂಥ ಅಂಶ ಏನಂತಂದರೆ ಬುಡಕಟ್ಟು ವಿಚಾರ. ನಮ್ಮ ಉತ್ತರ ಕನ್ನಡದಲ್ಲಿ ಬಹುಶಃ ರಾಷ್ಟ್ರೀಯ ಗಮನ ಸೆಳೀತಕ್ಕಂಥ 5-6 ಪ್ರಶ್ನೆಗಳಿದ್ದಾವೆ, ರಾಷ್ಟ್ರೀಯ ಗಮನ ಸೆಳೀತಕ್ಕಂಥದ್ದು. ಅದರಲ್ಲೂ ಒಂದು, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 75% ಈಗಾಗಲೇ ವಿಶ್ವ ಪರಂಪರಾ ತಾಣಕ್ಕಾಗಿ ಕಾಯ್ದಿಡಬೇಕು ಅನ್ನುವ ಸುತ್ತೋಲೆಯ ಅಡಿಯಲ್ಲಿದ್ದೇವೆ ನಾವು. ಇನ್ನೊಂದು, ಉತ್ತರ ಕನ್ನಡ ಜಿಲ್ಲೆಯ ಪಶ್ಚಿಮ ಘಟ್ಟ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಮೊದಲು ಗಾಡ್ಗಿಳು ವರದಿ ಅಂತ ಬಂತಲ್ಲ, ಆ ನಂತರದಲ್ಲಿ ಕಸ್ತೂರಿ ರಂಗನ ವರದಿ ಅಂತ ಬಂತು. ಕಸ್ತೂರಿ ರಂಗನ ವರದಿಯ ಅಡಿಯಲ್ಲಿ ನಾವಿದ್ದೇವೆ. ಹಾಗೆಯೇ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 72, ಅದು ಮಾಡಿಫೈ ಆದಂಥ ಒಂದು ಭಯಾನಕವಾದಂಥ ಒಂದು ಕಾಯ್ದೆಯಾಗಿ ಪರಿಗಣಿಸಿದೆ. ಅದರಲ್ಲಿ ಹುಲಿಗೆ ಯೋಜನೆ ಇದೆ, ಹಾರ್ನ್ಬಿಲ್ಲಿಗೆ ಯೋಜನೆ ಇದೆ, ಗಮಯಗಳಿಗೆ ಯೋಜನೆ ಇದೆ, ಆನೆಗಳಿಗಿದೆ, ಆದರೆ ಮನುಷ್ಯರ ರಕ್ಷಣೆಗೆ ಯೋಜನೆ ಇಲ್ಲ. ಇದು ಕೂಡ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆಯುವ ಪ್ರಧಾನ ಪ್ರಶ್ನೆಗಳಲ್ಲಿ ಒಂದು. ಹಾಗೆಯೇ ಬುಡಕಟ್ಟು ಪ್ರಶ್ನೆಗೆ ನಾನು ಬಂದೆ. ಅದರಲ್ಲಿ ಬುಡಕಟ್ಟು ನನ್ನ ಊರಿನ ನನ್ನ ಅಕ್ಕಪಕ್ಕ ಇರ್ತಕ್ಕಂಥ ಹಾಲಕ್ಕಿಗಳು, ನನ್ನ ಅಕ್ಕಪಕ್ಕ ಇರ್ತಕ್ಕಂಥ ಕುಣಬಿ ಜನತೆ, ಕುಣಬಿಯಲ್ಲಿ ಕುಣಬಿ, ಕುಡುಬಿ, ಕುಡುಂಬಿ, ಅಟ್ಟೆ ಕುಣಬಿಗಳು, ಜನ್ಮಿ ಕುಣಬಿಗಳು ಬೇರೆ ಬೇರೆ ರೀತಿಯಲ್ಲಿ ಕರ್ಕೋತಾರೆ. ಮರಾಠಿ, ಕುಂಬ್ರಿ ಮರಾಠಿ ಅಂತ ಕರೀತಾರೆ. ಆಮೇಲೆ ಈ ಕುಂಬ್ರಿ ಬೇಸಾಯ ಮಾಡ್ತಕ್ಕಂಥ ಒಂದು ಪದ್ಧತಿ ಅವರಲ್ಲಿ ಏನಿದೆಯಲ್ಲ, ಜೂಮ್ ಕಲ್ಟಿವೇಷನ್ ಅಂತ, ಆ ಥರ ಮಾಡ್ತಕ್ಕಂಥ ಒಂದು ಸಮುದಾಯ ಕುಣಬಿ ಸಮುದಾಯ. ಅವರು ಬುಡಕಟ್ಟು ಆಗಬೇಕಾಗಿತ್ತು, ಆದರೆ ಬುಡಕಟ್ಟು ಆಗಲಿಲ್ಲ. ಯಾಕೆ ಅಂತಂದರೆ ಅವ್ರನ್ನ ವರದಿಯಲ್ಲಿ ಸೇರಿಸಲೇ ಇಲ್ಲ. ವರದಿ ಮಾಡ್ಲಿಕ್ಕೆ ಬಂದಂಥವರು ಸರಿಯಾದಂಥ ವರದಿಯನ್ನು ಮಾಡದೇ ಇದ್ದ ಹಾಗೆ ನೋಡ್ಕೊಳ್ಳಾಯಿತು. ಯಾಕೆ ಅಂತಂದರೆ ಒಂದಾನು ವೇಳೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಾಲಕ್ಕಿ, ಕುಣಬಿ, ಗೌಳಿ ಅದಾಗಲೇ ಹಿಂದಿನ ಅವಧಿಯಲ್ಲಿ ಇವನ್ ಮಾರ್ಗರೆಟ್ ಆಳ್ವ ಅವರು ಉತ್ತರ ಕನ್ನಡ ಜಿಲ್ಲೆ ಬಂದು ಸಂಸದರಾಗುವ ಪೂರ್ವದಲ್ಲಿ SC ಇದು STಗೆ ವಿಭಾಗಕ್ಕೆ ಸಿದ್ಧಿಗಳನ್ನು ಸೇರಿಸುವ ಸಂದರ್ಭ ಬಂದಾಗ ಅವರು ಕೂಡ ಈಗ ST ಆಗಿದ್ದಾರೆ. ಅವರ ಸಂದರ್ಭದಲ್ಲೇ ಅವರು ಅಷ್ಟು ಜನ ಸೇರಿದರೆ ಉತ್ತರ ಕನ್ನಡ ಜಿಲ್ಲೆ ಬುಡಕಟ್ಟು SC ST ಮೀಸಲು ಕ್ಷೇತ್ರ ಆಗ್ತದೆ. ಹಾಗಾಗಿ ಈ ಒಂದು ಕೆಲಸ, ಈ ಒಂದು ತಳಮೂಲ ಸಂಸ್ಕೃತಿಯವರ ಕೈಗೆ ಅಧಿಕಾರ ಹೋಗ್ಬಿಟ್ರೆ ಅಂತ ಹೇಳುವಂಥ ಒಂದು ರಾಜಕಾರಣ ಕೂಡ ಇದರಲ್ಲಿದೆ. ಇದರಲ್ಲಿ ಲಿಂಗ ರಾಜಕಾರಣವು, ಭಾಷೆ ರಾಜಕಾರಣವು, ಬುಡಕಟ್ಟು ರಾಜಕಾರಣವು ಎಲ್ಲವೂ ಮೇಳೈಸ್ಕೊಂಡಿದೆ. ಹಾಗಾಗಿ ರಾಷ್ಟ್ರಮಟ್ಟದ ಗಮನ ಸೆಳೆಯುವ ಪ್ರಶ್ನೆಯಲ್ಲಿ ಇದು ಒಂದು, ಇದು ಆಗಬೇಕು. ಏನಂತಂದರೆ ಬುಡಕಟ್ಟು, ಕುಣಬಿ ಬುಡಕಟ್ಟಾಗಬೇಕು. ಆದರೆ ನಮ್ಮ ಜಿಲ್ಲೆಯ ಅಭಿವೃದ್ಧಿಯ ದೊಡ್ಡ ದೊಡ್ಡ ಪುಸ್ತಕಗಳೆಲ್ಲ ಬರ್ತಾವಲ್ಲ, ಡಾಕ್ಯುಮೆಂಟೇಷನ್ಸ್, ಸರ್ಕಾರದ ಡಾಕ್ಯುಮೆಂಟೇಷನ್ಸ್, ಅವುಗಳಲ್ಲೆಲ್ಲ ಮುಖಪುಟದಲ್ಲಿ ಇದೇ ಬುಡಕಟ್ಟಿನ ಮುಖಪುಟವೇ ಇರ್ತದೆ. ಆದರೆ ಸಂವಿಧಾನಾತ್ಮಕವಾಗಿ ಘೋಷಿತ ಬುಡಕಟ್ಟು ಆಗದೇ ಇದ್ದಾಗ ನೋಡ್ಕೊಳ್ಳಾಗಿದೆ. ಯಾಕೆಂತಂದರೆ ಹಿಂದಿನ ಪರಿಭಾಷೆಯಲ್ಲಿದ್ದಂಥ ಅಂದರೆ ಬುಡಕಟ್ಟು ಅಂತ ಯೋಜನೆ ಮಾಡಲಿಕ್ಕೆ ಇಂತಿಂಥ ಇದು ಬೇಕು, ಒಂದು ಅವರಲ್ಲಿ ನಾಚಿಕೆ, ಸ್ವಭಾವ, ಮುಂದೆ ಬರಲಿಕ್ಕೆ ಆಗದೇ ಇದ್ದಂಥದ್ದು ಇತ್ಯಾದಿ ಎಲ್ಲ ಏನು ಮಾನದಂಡಗಳಿದಾವಲ್ಲ. ಹೌದು, ಎಷ್ಟು ದಿವಸ ತನಕ ಅವರು ಅದೇ ಸ್ವಭಾವದಲ್ಲಿರ್ತಾರೆ. ಇವತ್ತಿನ ನಾಗರಿಕತೆ ಅಂತ ಹೇಳುವ ನಾವು ಕರೆಯುವ ನಾಗರಿಕತೆ ಓಘದಲ್ಲಿ ಅವರು ಕೂಡ ಕೊಚ್ಕೊಂಡು ಹೋಗ್ತಾರೆ. ನಾವೆಲ್ಲ ಸಂಘಟನೆಯನ್ನು ಜೋಡ ಭಾಗದಲ್ಲಿ ಹಾಲಕ್ಕಿಗಳ ಮಧ್ಯೆ ಅಥವಾ ಗೌಳಿಗಳ ಮಧ್ಯೆ, ಸಿದ್ಧಿಗಳ ಮಧ್ಯೆ ನಮ್ಮ ಅನೇಕ ಸಂಘಟನೆಗಳೆಲ್ಲ ನಾವು ಕಟ್ಟಬೇಕಾದ್ರೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. ಅವ್ರ ಮಂಡಿ ತನಕ ಈಗ ಏನು ಕಚ್ಚೆ ಹಾಕುವಂಥ ಪದ್ಧತಿ ಇಲ್ಲ, ತುಂಡು ಮುಂಗಚ್ಚೆ ಹಾಕುವ ಪದ್ಧತಿ ಈಗ ಇಲ್ಲ, ಹೋಗಿದೆ. ಈಗ ನೀವು ಬಂದ್ಕೊಂಡು ಬುಡಕಟ್ಟು ಮಾಡುವಂಥ ಯಾವ ಯೋಜನೆ, ಯಾವ ಛಾಯೆಗಳು ಅವರಲ್ಲಿ ಇಲ್ಲ ಅಂತಂದರೆ ಏನಾಗ್ಬೋದು? ಹಾಗಾಗಿ ಇವುಗಳನ್ನು ವ್ಯವಸ್ಥಿತವಾಗಿ ಬದಿಗೆ ತಳ್ಳಲಾಗಿದೆ. ಬದಿಗೆ ತಳ್ಳಬಾರದು. ಆಳುವವರು ಈ ಜಿಲ್ಲೆಯ ಬುಡಕಟ್ಟುಗಳನ್ನು ಮಾನ್ಯತೆ ಕೊಡಬೇಕು. ಹಾಗೆಯೇ ಶಿಕ್ಷಣದ ಪ್ರಶ್ನೆ ಇದೆ. ಉದ್ಯೋಗದ ಪ್ರಶ್ನೆ ಅಂತೂ ಈಗಾಗಲೇ ಭಾಳಷ್ಟು ಚರ್ಚೆಯನ್ನು ನಾವು ಮಾಡಿದ್ದೇವೆ. ಶಿಕ್ಷಣದ ಪ್ರಶ್ನೆ ಬಂದಾಗ ನಮ್ಮಲ್ಲಿ ಉನ್ನತ ಶಿಕ್ಷಣ ಇಲ್ಲ. ನಾನು ಆಗಲೇ ಹೇಳಿದೆ, ಕೃಷಿ ವಿಶ್ವವಿದ್ಯಾಲಯ ಇದೆಯಾ, ಮೀನುಗಾರಿಕಾ ವಿಶ್ವವಿದ್ಯಾಲಯ ಇದೆ. ನಾವು ಮೆರೈನ್ ಬಯಾಲಜಿ ಅಂತ ಹೇಳ್ತೀವಿ, ಹೌದು. ಮೀನುಗಾರಿಕೆಗೆ ಸಂಬಂಧಪಟ್ಟಂತೆ ಸಾಗರ ವಿಜ್ಞಾನ ಕೇಂದ್ರ ಅಂತ ನಮ್ಮಲ್ಲಿ ಒಂದಿದೆ, ಆದರೆ ಅಷ್ಟು ಸಾಕ ಇಲ್ಲ. ಅಲ್ಲಿ ಉನ್ನತ ಅಧ್ಯಯನ ಮಾಡುವಂಥ ಒಂದು ವ್ಯವಸ್ಥೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಹಾಗೆಯೇ ಜಾನಪದ ಒಂದು ಅಧ್ಯಯನ ಆಗಬೇಕು, ಬುಡಕಟ್ಟು ಅಧ್ಯಯನದ ಒಂದು ವಿಶ್ವವಿದ್ಯಾಲಯ ಆಗಬೇಕು ಅಂತಂದರೆ ಇಲ್ಲ. ಹೋಗಲಿ, ಇಷ್ಟು ವರ್ಷಗಳ ಕಾಲ ಉತ್ತರ ಕನ್ನಡ ಜಿಲ್ಲೆಯವರು ನಾವು ಧಾರವಾಡ ವಿಶ್ವವಿದ್ಯಾಲಯವನ್ನು ಅವಲಂಬಿಸ್ಕೊಂಡಿದ್ದೇವೆ ಸಾಮಾನ್ಯ ಶಿಕ್ಷಣದ ವಿಚಾರದಲ್ಲೂ ಕೂಡ. ತಾಂತ್ರಿಕ ವಿಶ್ವವಿದ್ಯಾಲಯ ಬೇರೆ ಬೇರೆ ಇದೆ ಬಿಡಿ. ಹಾಗೆಯೇ ಈಗ ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ 12 ತಾಲೂಕುಗಳ ನೂರಾರು ಕಾಲೇಜುಗಳು ಸಂಲಗ್ನಗೊಂಡಿರೋದು ಧಾರವಾಡ ವಿಶ್ವವಿದ್ಯಾಲಯ. ಅದೇ ಉತ್ತರ ಕನ್ನಡಕ್ಕೆ ಯೂನಿವರ್ಸಿಟಿ ಮಾಡಲಿಕ್ಕಾಗಲ್ವಾ? ಯೂನಿವರ್ಸಿಟಿ ಕೊಡಿ ಅಂತಲೇ ಡೀಮ್ಡ್ ಯೂನಿವರ್ಸಿಟಿ ಕೊಟ್ಟಿದ್ದೇವಲ್ಲ ಗೌರ್ಮೆಂಟ್ ಕಾಲೇಜಿಗೆ ಅಂತ ಹೇಳ್ತಾರೆ. ಇಲ್ಲ, ಡೀಮ್ಡ್ ಯೂನಿವರ್ಸಿಟಿ ಕೊಡೋದ್ರಿಂದ, ಡೀಮ್ಡ್ ಕಾಲೇಜ್ ಅಂತ ಹೇಳ್ಕೊಂಡು ಕೊಡೋದ್ರಿಂದ ಯಾವ ಉಪಯೋಗವೂ ಕೂಡ ಆಗೋದಿಲ್ಲ. ಹಾಗಾಗಿ ವಿಶ್ವವಿದ್ಯಾಲಯದ ವಿಚಾರ ಇದರಲ್ಲಿ ಸೇರ್ಪಡೆ ಆಗ ಹೀಗೆ ಇವೆಲ್ಲವೂ ಕೂಡ ಅಭಿವೃದ್ಧಿಯ ಪರಿಕಲ್ಪನೆ ಬರ್ತವೆ. ಇಂಥವುಗಳನ್ನು ಮಾಡಬೇಕು. ಅಷ್ಟೇ ಅಲ್ಲದೇ ಪರಮಶಿವಯ್ಯ ವರದಿಯ ವಿಚಾರ ಮತ್ತು ನಂಜುಂಡಪ್ಪನವರ ವರದಿ ವಿಚಾರ ಬಂದಾಗ ಕೂಡ ಅದು ಜಾರಿ ಇಲ್ಲ, ಆಗಿಲ್ಲ ಸರಿಯಾಗಿ. ಪ್ರಾದೇಶಿಕ ಅಸಮತೋಲನೆ ಉತ್ತರ ಕನ್ನಡದ ಒಳಗಡೆನೂ ಇದೆ. ಉತ್ತರ ಕನ್ನಡದ ಕೆಲವು ತಾಲೂಕಿನಲ್ಲಿ ಈಗಲೂ ಹಾಗೆ -10 ಗುರುತು ಜೋಯಿಡಾ ಇದೆ, ರಾಜ್ಯದ ಅತಿ ದೊಡ್ಡ ತಾಲೂಕು ಮತ್ತು ಅತಿ ಕಡಿಮೆ ಜನಸಂಖ್ಯೆ ಇರುವಂಥದ್ದು. ಇವತ್ತು ಇಡೀ ಜೋಯಿಡಾ ತಾಲೂಕನ್ನು ಮಾನವ ವಸ್ತಿ ನಕಾಶೆಯಿಂದ ಬರ್ಬಾದ್ ಮಾಡಲಿಕ್ಕೆ ಸರ್ಕಾರ ಹೊರಟಿದೆ. ಇವುಗಳು ಕೂಡ ಅಭಿವೃದ್ಧಿಗೆ ಧಕ್ಕೆ ಆಗ್ತಾ ಇದ್ದಾವೆ ಅಂತ ಹೇಳುವಂಥದ್ದು ನನ್ನ ಪ್ರಧಾನ ಪ್ರಶ್ನೆ.